ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಒಂದು ಸಣ್ಣ ಕಲ್ಪನೆ ಮಾಡ್ಕೊಳ್ಳಿ. ನೀವು ಬೈಕ್ ಮೇಲೆ ಹೋಗ್ತಾ ಇರ್ತೀರಾ, ಸಿಗ್ನಲ್ ಹತ್ರ ನಿಂತಿದ್ದೀರಾ. ನಿಮ್ಮ ಒಂದು ಬದಿಯಲ್ಲಿ ಪೊಲೀಸ್ ಜೀಪ್ ಬಂದು ನಿಲ್ಲುತ್ತೆ. ಖಾಕಿ ಡ್ರೆಸ್, ಗಂಭೀರವಾದ ಮುಖ, ಕೈಯಲ್ಲಿ ಲಾಠಿ. ನೋಡಿದ ತಕ್ಷಣ ಒಂದು ಕ್ಷಣ ಎದೆ ಜಲ್ ಅಂತ ಅನ್ಸುತ್ತಲ್ವಾ? ಅದೇ ಸಮಯಕ್ಕೆ ನಿಮ್ಮ ಇನ್ನೊಂದು ಬದಿಗೆ ಕಪ್ಪು ಕೋಟ್ ಹಾಕಿದ ಒಬ್ರು ತಮ್ಮ ಕಾರಲ್ಲಿ ಬಂದು ನಿಲ್ತಾರೆ. ಗಾಡಿಯ ಮುಂದೆ ಅಡ್ವೊಕೇಟ್ ಅಂತ ಬೋರ್ಡ್ ಇರುತ್ತೆ. ಈ ಇಬ್ಬರನ್ನು ಒಂದೇ ಸಾರಿ ನೋಡಿದಾಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಬಂದೇ ಬರುತ್ತೆ, ಇವರಿಬ್ಬರಲ್ಲಿ ನಿಜವಾಗ್ಲೂ ಯಾರು ಹೆಚ್ಚು ಪವರ್ಫುಲ್, ಪೊಲೀಸಾ ಅಥವಾ ಲಾಯರಾ? ಕೆಲವರು ಹೇಳ್ತಾರೆ, ಏನ್ ಮಾತಾಡ್ತೀರಾ, ಖಾಕಿ ಹಾಕಿದವರ ಮುಂದೆ ಯಾರೂ ಇಲ್ಲ, ಪೊಲೀಸ್ ಅವರೇ ಗ್ರೇಟ್. ಇನ್ ಕೆಲವರು ಛೇಛೆ, ಕಾನೂನಿನ ಜ್ಞಾನ ಇರೋ ಲಾಯರ್ ಕೈಯಲ್ಲೇ ನಿಜವಾದ ಪವರ್ ಇರೋದು ಅಂತಾರೆ. ಈ ಚರ್ಚೆ ಇದೆಯಲ್ಲ, ಇದು ಟೀ ಅಂಗಡಿಯಿಂದ ಹಿಡಿದು ದೊಡ್ಡ ದೊಡ್ಡ ಆಫೀಸ್ವರೆಗೂ ನಡೀತಲಾಗಿರುತ್ತೆ. ಹಾಗಾದ್ರೆ ನಿಜವಾದ ಸತ್ಯ ಏನು? ಬರೀ ಮೇಲ್ ಕಾಣೋ ಪವರ್ ಮುಖ್ಯನಾ ಅಥವಾ ತೆರೆಮರೆಯಲ್ಲಿ ಕೆಲಸ ಮಾಡುವ ಶಕ್ತಿ ದೊಡ್ಡದಾ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಗೊಂದಲಕ್ಕೆ ಒಂದು ಫುಲ್ ಸ್ಟಾಪ್ ಅನ್ನ ಇಡೋಣ. ಸ್ನೇಹಿತರೆ, ನಾನ್ ನಿಮ್ಗೆ ಗ್ಯಾರಂಟಿ ಕೊಡ್ತೀನಿ, ಈ ವಿಡಿಯೋ ಮುಗಿಯೋ ಅಷ್ಟರಲ್ಲಿ ನಿಮ್ಗೆ ಎಲ್ಲಾ ಡೌಟ್ಗಳು ಕ್ಲಿಯರ್ ಆಗಿರುತ್ತೆ. ಸೊ ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಮೊದಲು ಪೊಲೀಸ್ ಅವರ ಶಕ್ತಿಯ ಬಗ್ಗೆ ಮಾತಾಡೋಣ. ಇದನ್ನ ನಾವು ಕಣ್ಣಿಗೆ ಕಾಣುವ ಶಕ್ತಿ ಅಂತ ಕರಿಬಹುದು. ಒಬ್ಬ ಸಾಮಾನ್ಯ ಕಾನ್ಸ್ಟೇಬಲ್ನಿಂದ ಹಿಡಿದು IPS ಆಫೀಸರ್ವರೆಗೆ ಅವರಿಗೆ ಒಂದು ಅಧಿಕಾರ ಇರುತ್ತೆ. ಕಾನೂನು ಸುವ್ಯವಸ್ಥೆ ಕಾಪಾಡುವುದು, ಅಪರಾಧವನ್ನ ತಡೆಗಟ್ಟೋದು, ತನಿಖೆ ಮಾಡೋದು ಅವರ ಮುಖ್ಯವಾದ ಕೆಲಸವಾಗಿರುತ್ತೆ. ಒಂದು ಉದಾಹರಣೆ ತಗೊಳ್ಳೋಣ. ಎಲ್ಲ ಒಂದು ಗಲಾಟೆ ನಡೀತಾ ಇದೆ, ಒಂದ್ 100 ಜನ ಸೇರಿದ್ದಾರೆ. ಅಲ್ಲಿಗೆ ಒಬ್ರೇ ಒಬ್ರು ಪೊಲೀಸ್ ಶಿಳ್ಳೆ ಊದ್ಕೊಂಡು ಬಂದ್ರೆ ಸಾಕು, ಇಡೀ ಗುಂಪು ಚದ್ರಿ ಹೋಗುತ್ತೆ. ಯಾಕೆ ಹೇಳಿ? ಅದು ಆ ಖಾಕಿ ಯೂನಿಫಾರ್ಮ್ಗೆ ಇರುವಂತಹ ಪವರ್. ಅವರ ಕೈಯಲ್ಲಿ ಲಾಠಿ ಇರುತ್ತೆ, ಸರ್ಕಾರಿ ವಾಹನ ಇರುತ್ತೆ ಮತ್ತು ಮುಖ್ಯವಾಗಿ ಯಾರನ್ನಾದ್ರೂ ಪ್ರಶ್ನಿಸುವ, ಬಂಧಿಸುವ ಅಧಿಕಾರ ಇರುತ್ತೆ. ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರೆ ಅವನನ್ನ ಹಿಡಿದು 24 ಗಂಟೆಯ ಒಳಗೆ ನ್ಯಾಯಾಲಯಕ್ಕೆ ಹಾಜರುಪಡಿಸುವ ಸಂಪೂರ್ಣ ಅಧಿಕಾರ ಪೊಲೀಸ್ ಇಲಾಖೆಗಿದೆ. ಇದೇ ಕಾರಣಕ್ಕೆ ಸಾಮಾನ್ಯ ಜನರಿಗೆ ಪೊಲೀಸ್ ಅಂದ್ರೆ ಮೊದಲು ನೆನಪಾಗೋದು ಭಯ ಮತ್ತು ಗೌರವ. ಅವರದ್ದು ತಕ್ಷಣದ ಆಕ್ಷನ್, ಗ್ರೌಂಡ್ನಲ್ಲಿ ಅವರೇ ಕಿಂಗ್ ಅಂತ ಹೇಳಬಹುದು. ಓಕೆ, ಹಾಗಾದ್ರೆ ಪೊಲೀಸ್ ಅವರೇ ಪವರ್ಫುಲ್ ಅಂತ ಡಿಸೈಡ್ ಮಾಡಿಬಿಡೋಣವಾ? ಇರಿ ಇರಿ, ಕತೆ ಈಗಷ್ಟೇ ಶುರುವಾಗಿದೆ. ಇಲ್ಲಿಂದ ಮುಂದೆ ಬರೋದೇ ಅಸಲಿ ಟ್ವಿಸ್ಟ್. ಪೊಲೀಸ್ ಅವರ ಕೆಲಸ ಆರೋಪಿಯನ್ನ ಹಿಡಿದು ಕೋರ್ಟಿಗೆ ತರುವುದರೊಂದಿಗೆ ಮುಕ್ತಾಯವಾಗುತ್ತೆ. ಆದ್ರೆ ಲಾಯರ್ ಅವರ ಕೆಲಸ ಅಲ್ಲಿಂದಲೇ ಶುರುವಾಗುತ್ತೆ. ಪೊಲೀಸ್ ವ್ಯವಸ್ಥೆ ಕಾರ್ಯಾಂಗದ ಅಂದ್ರೆ ಎಕ್ಸಿಕ್ಯೂಟಿವ್ನ ಭಾಗವಾಗಿದ್ರೆ, ಲಾಯರ್ ನ್ಯಾಯಾಂಗ ಅಂದ್ರೆ ಜುಡಿಷಿಯರಿ ವ್ಯವಸ್ಥೆಯ ಒಂದು ಅವಿಭಾಜ್ಯ ಅಂಗ. ನ್ಯಾಯಾಲಯವನ್ನ ಒಂದು ರಂಗಸ್ಥಳ ಅಂದ್ಕೊಂಡ್ರೆ ಅಲ್ಲಿ ವಾದ ವಿವಾದಗಳನ್ನ ಮಾಡುವ ಮುಖ್ಯ ಪಾತ್ರಧಾರಿಗಳೇ ವಕೀಲರು. ಪೊಲೀಸರು ಎಷ್ಟೇ ದೊಡ್ಡ ಸಾಕ್ಷಿಗಳನ್ನ ತಂದ್ರೂ ಕೂಡ ಅವನೇ ಅಪರಾಧಿ ಅಂತ ಅವರೇ ನಿರ್ಧಾರ ಮಾಡೋಕೆ ಆಗೋದೇ ಇಲ್ಲ. ಆ ಅಧಿಕಾರ ನ್ಯಾಯಾಧೀಶರಿಗೆ ಮಾತ್ರ ಇರೋದು. ಆದ್ರೆ ನ್ಯಾಯಾಧೀಶರು ಒಂದು ತೀರ್ಮಾನಕ್ಕೆ ಬರೋದಕ್ಕೆ ಸಹಾಯ ಮಾಡೋದು ಯಾರು ಹೇಳಿ? ಅದುವೇ ಲಾಯರ್, ಒಬ್ಬ ಸಮರ್ಥ ವಕೀಲ.
ಪೊಲೀಸರು ತಂದಿರೋ ಸಾಕ್ಷಿಗಳನ್ನ ಪುಡಿ ಪುಡಿ ಮಾಡಬಹುದು. ಅವರ ತನಿಖೆಯಲ್ಲಿರೋ ಲೋಪದೋಷಗಳನ್ನ ನ್ಯಾಯಾಧೀಶರ ಮುಂದೆ ಇಡಬಹುದು. ಅಮಾಯಕನೊಬ್ಬನನ್ನ ಜೈಲಿನಿಂದ ಹೊರಗೆ ತರಬಹುದು. ಹಾಗೆಯೇ ಸಮಾಜಕ್ಕೆ ಕಂಟಕನಾದ ಅಪರಾಧಿಗೆ ಶಿಕ್ಷೆ ಆಗುವ ಹಾಗೆ ನೋಡ್ಕೊಳ್ಬಹುದು. ಅಂದ್ರೆ ಕಾನೂನಿನ ಚೌಕಟ್ಟಿನಲ್ಲಿ ಅಂತಿಮ ಫಲಿತಾಂಶವನ್ನ ನಿರ್ಧರಿಸುವಲ್ಲಿ ಲಾಯರ್ ಪಾತ್ರ ಅತ್ಯಂತ ದೊಡ್ಡದು. ಇಂಟ್ರೆಸ್ಟಿಂಗ್ ಅಲ್ವಾ? ಪೊಲೀಸ್ ಹಿಡಿತಾರೆ, ಲಾಯರ್ ಬಿಡಿಸ್ತಾರೆ ಅಥವಾ ಶಿಕ್ಷೆಯನ್ನ ಕೊಡಿಸ್ತಾರೆ. ಆದ್ರೆ ಇವರಿಬ್ಬರೂ ಮುಖಾಮುಖಿ ಆದಾಗ ಏನಾಗುತ್ತೆ? ಬನ್ನಿ ಈಗ ನೋಡೋಣ. ಸ್ನೇಹಿತರೆ, ಹಾಗಾದ್ರೆ ಒಬ್ಬ ವಕೀಲನ ಮೇಲೆ ಪೊಲೀಸ್ ಕ್ರಮ ಕೈಗೊಳ್ಳಬಹುದಾ ಅನ್ನೋದನ್ನ ನೋಡೋಣ. ಖಂಡಿತ ತಗೋಬಹುದು. ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಒಬ್ಬ ವಕೀಲ ಅಪರಾಧ ಮಾಡಿದ್ರೆ ಅವರನ್ನ ಬಂಧಿಸುವ ಅಧಿಕಾರ ಪೊಲೀಸರಿಗೆ ಇದೆ. ಆದ್ರೆ ಇಲ್ಲೊಂದು ಸಣ್ಣ ಕಂಡೀಷನ್ ಇದೆ. ಒಬ್ಬ ವಕೀಲ ಯಾವುದಾದರೂ ಪ್ರಮುಖ ಕೇಸ್ನಲ್ಲಿ ವಾದ ಮಾಡ್ತಾಗಿದ್ರೆ ಆ ಕೇಸಿಗೆ ಅಡ್ಡಿಪಡಿಸುವ ಉದ್ದೇಶದಿಂದ ಅವರನ್ನ ಸುಲಭವಾಗಿ ಅರೆಸ್ಟ್ ಮಾಡುವಂತಿಲ್ಲ. ಕೆಲವೊಮ್ಮೆ ನ್ಯಾಯಾಲಯದ ಅನುಮತಿಯನ್ನೂ ಸಹ ಪಡೆಯಬೇಕಾಗತ್ತೆ. ಯಾಕಂದ್ರೆ ಒಬ್ಬ ವಕೀಲನ ಬಂಧನದಿಂದ ಆತ ವಾದ ಮಾಡುತ್ತಿರುವ ಕೇಸ್ನಲ್ಲಿರುವ ಕಕ್ಷಿದಾರರಿಗೆ ಅನ್ಯಾಯವಾಗಬಾರ್ದು ಅನ್ನೋದು ಕಾನೂನಿನ ಉದ್ದೇಶವಾಗಿರುತ್ತೆ. ಇನ್ನು ಒಬ್ಬ ಪೊಲೀಸ್ ಅಧಿಕಾರಿಯ ಮೇಲೆ ವಕೀಲರು ಕ್ರಮವನ್ನ ತೆಗೆದುಕೊಳ್ಳಬಹುದಾ ಅನ್ನೋದನ್ನ ನೋಡೋದಾದ್ರೆ ಸ್ನೇಹಿತರೆ, ಇದು ಅತ್ಯಂತ ಪ್ರಮುಖವಾದ ಅಂಶ. ಹೌದು, ಖಂಡಿತ ತಗೋಬಹುದು. ಮತ್ತು ಇಲ್ಲಿಗೆ ವಕೀಲರ ನಿಜವಾದ ಶಕ್ತಿ ಅಡಗಿದೆ. ಒಬ್ಬ ಪೊಲೀಸ್ ಅಧಿಕಾರಿ ತನ್ನ ಅಧಿಕಾರವನ್ನ ದುರುಪಯೋಗಪಡಿಸಿಕೊಂಡ್ರೆ, ಸಾಮಾನ್ಯ ನಾಗರಿಕನ ಮೇಲೆ ದೌರ್ಜನ್ಯವನ್ನ ಎಸಗಿದ್ರೆ ಅಥವಾ ಸುಳ್ಳು ಕೇಸ್ ಹಾಕಿದ್ರೆ, ಆಗ ಆ ನಾಗರಿಕನ ಪರವಾಗಿ ಒಬ್ಬ ವಕೀಲ ನ್ಯಾಯದ ಅಂಗಳಕ್ಕೆ ಇಳಿಯಬಹುದು. ಅವರು ನೇರವಾಗಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಒಂದು ಖಾಸಗಿ ದೂರನ್ನ ಅಂದ್ರೆ ಪ್ರೈವೇಟ್ ಕಂಪ್ಲೇಂಟ್ ಅನ್ನ ದಾಖಲಿಸಬಹುದು. ಸ್ವಾಮಿ, ಈ ಪೊಲೀಸ್ ಅಧಿಕಾರಿ ತಪ್ಪು ಮಾಡಿದ್ದಾರೆ, ಇವರ ಮೇಲೆ FIR ದಾಖಲಿಸಲು ಆದೇಶವನ್ನ ನೀಡಿ ಅಂತ ಕೋರ್ಟನ್ನ ಕೇಳ್ಕೊಳ್ಬಹುದು. ಕೋರ್ಟಿಗೆ ಇದು ಸರಿ ಅನ್ಸಿದ್ರೆ ಆ ಪೊಲೀಸ್ ಅಧಿಕಾರಿಯ ವಿರುದ್ಧವೇ FIR ದಾಖಲಿಸಲು ಆದೇಶ ನೀಡುತ್ತೆ. ಒಮ್ಮೆ ಒಬ್ಬ ಪೊಲೀಸ್ ಅಧಿಕಾರಿಯ ಮೇಲೆ ಕೇಸ್ ದಾಖಲಾಯಿತು ಅಂದ್ರೆ ಅದು ಅವರ ಸರ್ವಿಸ್ ರೆಕಾರ್ಡ್ ಮೇಲೆ ದೊಡ್ಡ ಕಪ್ಪು ಚುಕ್ಕೆ ಇದ್ದ ಹಾಗೆ. ಪ್ರಮೋಷನ್ಗೆ ತೊಂದರೆಯಾಗುತ್ತೆ, ಇಲಾಖೆಯಲ್ಲಿ ಕೆಟ್ಟ ಹೆಸರು ಬರುತ್ತೆ. ಇದೇ ಕಾರಣಕ್ಕೆ ಬಹುತೇಕ ಪೊಲೀಸರು ವಕೀಲರ ಜೊತೆ ಅನಾವಶ್ಯಕವಾಗಿ ಸಂಘರ್ಷಕ್ಕೆ ಇಳಿಯಲು ಇಷ್ಟಪಡೋದಿಲ್ಲ. ನೋಡಿದ್ರಾ, ಇದು check and balance system. Police ಕೈಯಲ್ಲಿ ಅಧಿಕಾರವಿದೆ, ಆದ್ರೆ ಆ ಅಧಿಕಾರವನ್ನ ಪ್ರಶ್ನಿಸುವ ಶಕ್ತಿ ವಕೀಲರ ಕೈಯಲ್ಲಿದೆ. ಇತ್ತೀಚಿನ ಕೆಲವು ವಿವಾದಗಳನ್ನ ನೋಡಿದಾಗ ಇದು ಇನ್ನೂ ಸ್ಪಷ್ಟವಾಗುತ್ತೆ. ಕೆಲವೊಮ್ಮೆ ಪೊಲೀಸ್ ದೌರ್ಜನ್ಯದ ಘಟನೆಗಳು ನಡೆದಾಗ ಅಥವಾ ಕಸ್ಟಡಿ ಸಾವು ಸಂಭವಿಸಿದಾಗ ಸಂತ್ರಸ್ತರ ಪರವಾಗಿ ಮೊದಲು ಧ್ವನಿ ಎತ್ತೋದೇ ವಕೀಲರು ಮತ್ತು ಮಾನವ ಹಕ್ಕುಗಳ ಕಾರ್ಯಕರ್ತರು. ಅವರು ಹೈಕೋರ್ಟ್, ಸುಪ್ರೀಂ ಕೋರ್ಟ್ಗಳಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂದ್ರೆ PIL ಅನ್ನ ಸಲ್ಲಿಸಿ ಇಡೀ ಪೊಲೀಸ್ ಇಲಾಖೆಯನ್ನೇ ನಡುಗಿಸುವಂತೆ ಮಾಡಬಹುದು. ದೊಡ್ಡ ದೊಡ್ಡ ಅಧಿಕಾರಿಗಳನ್ನ ಕೋರ್ಟ್ ಕಟಕಟೆಯಲ್ಲಿ ನಿಲ್ಲಿಸಬಹುದು. ಇನ್ನು ಅಂತಿಮ ತೀರ್ಮಾನ ಯಾರು ಹೆಚ್ಚು ಶಕ್ತಿಶಾಲಿ ಅನ್ನೋದನ್ನ ನೋಡೋದಾದ್ರೆ ಸ್ನೇಹಿತರೆ, ಇವರೇ ಹೆಚ್ಚು ಶಕ್ತಿಶಾಲಿ ಅಂತ ಹೇಳೋದು ಸ್ವಲ್ಪ ಕಷ್ಟನೇ. ಇದನ್ನ ಒಂದು ಕ್ರಿಕೆಟ್ ಮ್ಯಾಚ್ಗೆ ಹೋಲಿಸಬಹುದು. ಒಬ್ರು ಫಾಸ್ಟ್ ಬೌಲರ್ ಆದ್ರೆ ಇನ್ನೊಬ್ರು ಬೆಸ್ಟ್ ಬ್ಯಾಟ್ಸ್ಮನ್.
ಇಬ್ಬರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಮ್ಯಾಚ್ ವಿನ್ನರ್ಗಳೇ. ಪೊಲೀಸ್ ಅವರ ಶಕ್ತಿ ಒಂದು ಲೈವ್ ಕರೆಂಟ್ ವೈರ್ ಇದ್ದ ಹಾಗೆ, ಮುಟ್ಟಿದ್ರೆ ತಕ್ಷಣ ಶಾಕ್ ಹೊಡೆಯುತ್ತೆ. ಅವರದ್ದು ತಕ್ಷಣದ ದೈಹಿಕ ಮತ್ತು ನೆಲಮಟ್ಟದ ಶಕ್ತಿ. ಇನ್ನು ಲಾಯರ್ ಅವರ ಶಕ್ತಿ ಒಂದು ಟ್ರಾನ್ಸ್ಫಾರ್ಮರ್ ಇದ್ದ ಹಾಗೆ, ಅದು ಆ ಕರೆಂಟಿಗೆ ದಿಕ್ಕನ್ನ ಕೊಡುತ್ತೆ, ಅದನ್ನ ನಿಯಂತ್ರಣವನ್ನು ಮಾಡುತ್ತೆ ಅಥವಾ ಅದನ್ನ ಸಂಪೂರ್ಣವಾಗಿ ಕಟ್ ಕೂಡ ಮಾಡಬಲ್ಲದು. ಅವರದ್ದು ಭೌತಿಕ, ಕಾನೂನಾತ್ಮಕ ಮತ್ತು ದೀರ್ಘಕಾಲೀನ ಶಕ್ತಿಯಾಗಿರುತ್ತೆ. ಸ್ನೇಹಿತರೆ, ಕೊನೆಯದಾಗಿ ಒಂದು ಮಾತನ್ನ ಹೇಳ್ತೀನಿ. ನಮ್ಮ ದೇಶದಲ್ಲಿ ನಡೀತಾಗಿರೋದು ಪೊಲೀಸ್ ರಾಜ್ ಅಲ್ಲ, ಕಾನೂನಿನ ಆಡಳಿತ, ಅಂದ್ರೆ ರೂಲ್ ಆಫ್ ಲಾ ಅಂತ ಹೇಳ್ತೀವಿ. ಇಲ್ಲಿ ಕಾನೂನೇ ಸರ್ವಶ್ರೇಷ್ಠ. ಆ ಕಾನೂನನ್ನ ರಕ್ಷಿಸುವ ಮತ್ತು ಅದನ್ನ ಸರಿಯಾಗಿ ಜಾರಿಗೊಳಿಸುವಲ್ಲಿ ಪೊಲೀಸ್ ಮತ್ತು ಲಾಯರ್ ಇಬ್ರೂ ಎರಡು ಪ್ರಮುಖ ಕಂಬಗಳಿದ್ದ ಹಾಗೆ. ಆದ್ರೂ ಕಾನೂನಿನ ಚೌಕಟ್ಟಿನಲ್ಲಿ ಯೋಚನೆ ಮಾಡಿದ್ರೆ ಕಾನೂನನ್ನ ಪ್ರಶ್ನಿಸುವ, ವ್ಯಾಖ್ಯಾನಿಸುವ ಮತ್ತು ಅದರ ಮೂಲಕ ನ್ಯಾಯ ಕೊಡಿಸುವ ಅಧಿಕಾರವನ್ನ ಹೊಂದಿರುವ ವಕೀಲರಿಗೆ ಒಂದು ಕೈ ಮೇಲುಗೈ ಇದೆ ಅನ್ನೋದ್ರಲ್ಲಿ ಸಂಶಯವಿಲ್ಲ. ಸ್ನೇಹಿತರೆ, ನೋಡಿದ್ರಲ್ವಾ, ಇದು ಪೊಲೀಸ್ ಮತ್ತು ಲಾಯರ್ಗಿರುವ ಅಧಿಕಾರ ಮತ್ತು ಶಕ್ತಿಯ ಬಗ್ಗೆ ವಿವರಣೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಪ್ರಕಾರ ಪೊಲೀಸ್ ಮತ್ತು ಲಾಯರ್ ಇಬ್ಬರಲ್ಲಿ ಯಾರು ಹೆಚ್ಚು ಶಕ್ತಿಶಾಲಿ? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.